ಹಾಯ್, ನಮಸ್ಕಾರ ಎಲ್ರಿಗೂ. Welcome to my channel Vijju's tasty food. ನಾನಿವತ್ತು ಕ್ರಿಸ್ಪಿಯಾಗಿರುವಂಥ ಗರಿಗರಿಯಾಗಿರುವಂಥ ನಿಪ್ಪಟ್ಟನ್ನು ಹೆಂಗೆ ಮಾಡೋದು ಅಂತ ತೋರ್ಸಾತೀನಿ. ತುಂಬ ರುಚಿಯಾಗಿರ್ತವು, ಕ್ವಿಕ್ ಆ್ಯಂಡ್ ಈಸಿಯಾಗಿ ನಾವು ಇದನ್ನು ಮಾಡ್ಕೋಬೋದು. ತುಂಬ ಸುಲಭ ವಿಧಾನದೊಳಗೆ ಕ್ರಿಸ್ಪಿಯಾಗಿರುವಂಥ ಗರಿಗರಿಯಾಗಿರುವಂಥ ನಿಪ್ಪಟ್ಟನ್ನು ಯಾವ ರೀತಿ ಮಾಡೋದು ಅಂತ ನೋಡೋಣ ಬರ್ರಿ. ನಾನಿಲ್ಲಿ ಒಂದು ಮಿಕ್ಸಿ ಜಾರಿಗೆ ಅರ್ಧ ಕಪ್ನಷ್ಟು ಶೇಂಗಾ ಕಾಳನ್ನು ಹಾಕ್ಕೊಳತೀನಿ, ಒಂದು ನಾಲ್ಕು ಒಣಮೆಣಸಿನ್ಕಾಯಿನ ಹಾಕ್ಕೊಳತೀನಿ. ನೀವು ಖಾರಕ್ಕೆ ನೋಡ್ಕೊಂಡು ಹಾಕ್ಕೊಳ್ರಿ. ನಾನಿಲ್ಲಿ ಅರ್ಧ ಕಪ್ ಶೇಂಗಾ ಕಾಳು, ಅರ್ಧ ಕಪ್ ಕಾಯಿ ತುರಿನ ತೊಗೊಂಡೀನಿ. ಅರ್ಧ ಸ್ಪೂನಷ್ಟು ಜೀರಿಗೆ, ಎರಡು ಸ್ಪೂನಷ್ಟು ಪುಟಾಣಿನ ಹಾಕ್ಕೊಳತೀನಿ. ನೀವು ಪುಟಾಣಿ ಬೇಡ ಅನ್ನೋರು ಗೋಡಂಬಿ ಕೂಡ ಹಾಕ್ಕೋಬೋದು. ಈಗ ಇದನ್ನು ತರಿತರಿಯಾಗಿ ರುಬ್ಕೊಳ್ಳೋಣ. ಈ ರೀತಿ ತರಿತರಿಯಾಗಿ ರುಬ್ಕೋಬೇಕು, ನೈಸಾಗಿ ಪೇಸ್ಟ್ ಮಾಡ್ಕೋಬೇಡ್ರಿ. ಈಗ ಇದಕ್ಕೆ ಒಂದು ಮಿಕ್ಸಿಂಗ್ ಬೌಲಿಗೆ ಹಾಕೊಳತೀನಿ ಹಿಟ್ಟನ್ನು ಕಲಿಸ್ಕೊಳ್ಳೋದಕ್ಕೋಸ್ಕರ. ನಾನಿಲ್ಲಿ ಒಂದು ಕಪ್ ಅಕ್ಕಿ ಹಿಟ್ಟನ್ನು ತೊಗೊಂಡಿನಿ. ಒಂದು ಕಪ್ ಅಕ್ಕಿ ಹಿಟ್ಟಿಗೆ ಅರ್ಧ ಕಪ್ ಶೇಂಗಾ ಕಾಳು, ಅರ್ಧ ಕಪ್ ಕಾಯಿ ತುರಿನ ಹಾಕ್ಕೋಬೇಕು. ಈಗ ಅದಕ್ಕೆ ಒಂದು ಸ್ಪೂನು ಬಿಳಿ ಎಳ್ಳನ್ನು ಹಾಕೊಳತೀನಿ. ನೀವು ಕಪ್ ಎಳ್ಳು ಬೇಕಿದ್ರೆ ಹಾಕ್ಕೋಬೋದು. ಅರ್ಧ ಸ್ಪೂನು ಅಜ್ವಾನ, ಅರ್ಧ ಸ್ಪೂನು ಜೀರಿಗೆನ ಹಾಕ್ಕೊಳ್ಳೋಣ. ಈಗ ಅದಕ್ಕೆ ಎರಡು ಚಿಟಿಕೆ ಆಗುವಷ್ಟು ಇಂಗನ್ನು ಹಾಕೊಳತೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊಳ್ರಿ. ನಾ ಇಲ್ಲಿ ಅರ್ಧ ಸ್ಪೂನಷ್ಟು ಉಪ್ಪನ್ನು ಸೇರಿಸ್ಕೊಂಡಿನಿ. ಈಗ ಇದಕ್ಕೆ ಕರಿಬೇವನ್ನು ಹಾಕೊಳತೀನಿ. ನಾ ಸ್ವಲ್ಪ ಕರಿಬೇವು ಜಾಸ್ತಿ ಹಾಕೊಳತೀನಿ, ನೀವು ಕಡಿಮೆ ಬೇಕಿದ್ರೆ ಹಾಕ್ಕೋಬೋದು. ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಎಣ್ಣೆಯನ್ನು ಹಾಕೊಳ್ರಿ. ಅದನ್ನು ಹಿಟ್ಟನ್ನು ಕಲಿಸ್ಕೊಳ್ಳೋಣ ಡ್ರೈ ಆಗಿನ. ಈ ರೀತಿ ಪೂರ್ತಿಯಾಗಿ ಅದನ್ನು ಹಿಟ್ಟನ್ನು ಕಲಿಸ್ಕೊಂಡಾದ್ಮೇಲೆ ಈಗ ಅದಕ್ಕೆ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಹಿಟ್ಟನ್ನು ಕಲಿಸ್ಕೊಳ್ಳೋಣ. ಹಿಟ್ಟನ್ನು ನಾವು ಸರಿಯಾಗಿ ನಾದ್ಕೋಬೇಕು. ಎಷ್ಟು ಸರಿಯಾಗಿ ನಾದ್ಕೋತೀವಿ ಅಷ್ಟು ನಿಪ್ಪಟ್ಟು ಸರಿಯಾಗಿ ಬರ್ತಾವು. ಹಿಟ್ಟನ್ನು ಸರಿಯಾಗಿ ಕಲಿಸ್ಕೊಳ್ಳೋಣ ಅಂತ ನೀಟಾಗಿ ಅದನ್ನು ನಾದ್ಕೊಂಡು ಕಲಿಸ್ಕೊಂಡ್ರೆ ರುಚಿಯಾಗಿರ್ತಾವೆ ನಿಪ್ಪಟ್ಟು, ಕ್ರಿಸ್ಪಿಯಾಗಿ ಬರ್ತಾವು. ಇಲ್ಲಾಂದ್ರೆ ಮ ಎಲ್ಲ ಒಡೆದು ಹೋಗ್ಬಿಡ್ತಾವೆ. ಅದಕ್ಕೋಸ್ಕರ ಇವನ್ನ ನೀಟಾಗಿ ಈ ರೀತಿ ಉಂಡೆಗಳನ್ನಾಗಿ ಮಾಡಿ ಎತ್ತಿಟ್ಕೊಳತೀನಿ. ನಿಮ್ಗೆ ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ಮಾಡ್ಕೊಳ್ರಿ. ತೆಳ್ಳಗೂ ಮಾಡ್ಕೊಂಡ್ರೆ ನಡಿತೈತಿ, ದಪ್ಪ ಮಾಡ್ಕೊಂಡ್ರೆ ನಡಿತೈತಿ. ಆದರೆ ನಿಪ್ಪಟ್ಟು ಒಂಚೂರು ದಪ್ಪ ಇದ್ರನ್ನ ತುಂಬ ರುಚಿಯಾಗಿರ್ತಾವು. ಈಗ ಈ ರೀತಿ ಮಾಡಿಕೊಂಡು ಇವನ್ನ ಎಣ್ಣೆಯಲ್ಲಿ ಇಟ್ಕೊ ಬಿಟ್ಕೊಳ್ಳೋಣ. ನಾ ಈ ಕಡೆ ಎಣ್ಣೆಯನ್ನು ಕಾಯ್ಲಿಕ್ಕೆ ಇಟ್ಟೇನಿ. ಈಗ ಎಣ್ಣೆ ಸರಿಯಾಗಿ ಬಿಸಿ ಆಗೈತಿ. ಮೀಡಿಯಮ್ ಉರಿ ಒಳಗೆ ಇಟ್ಕೊಂಡು ಈಗ ಇವನ್ನ ಬೇಯಿಸ್ಕೊಳ್ಳೋಣ. ನಾನಿಲ್ಲಿ ಒಂದು ಮೂರು ನಿಪ್ಪಟ್ಟನ್ನು ಹಾಕ್ಕೊಳತೀನಿ. ನೀವು ಬಾಣಲೆ ಎಷ್ಟು ಹಿಡಿತೈತಿ ನೋಡಿಕೊಂಡು ಅಷ್ಟು ಹಾಕ್ಕೊಳ್ರಿ. ಅವ ಮೇಲೆ ಬರ್ತಾವು. ಎಣ್ಣೆ ಎಲ್ಲ ಸ್ವಲ್ಪ ಬೆಂದಾದ್ಮೇಲೆ ತಾನ ಮೇಲೆ ಬರ್ತಾವು. ಅಲ್ಲಿವರೆಗೆ ಅದ್ರೊಳಗೆ ಸೌಟನ್ನು ಹಾಕಬಾರ್ದು. ಅವು ಮ್ಯಾಲೆ ಬಂದಮೇಲೆ ಆಮೇಲೆ ಅವನ್ನ ಹೊಳ್ಳಿಸಿ ಹಾಕೊಳ್ಳೋಣ. ಈಗ ಇದೇ ರೀತಿನ ಒಂದು ಎರಡರಿಂದ ಮೂರು ಸರಿ ಹೊಳ್ಳಿಸಿ ಹಾಕೋತ ಬ್ರೌನ್ ಕಲರ್ ಆಗಬೇಕು, ಬಿಸ್ಕೆಟ್ ಕಲರ್ ಬರೋತನ ಇವನ್ನ ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ. ಈಗ ಎರಡರಿಂದ ಮೂರು ಸರಿ ಆ ಕಡೆ ಈ ಕಡೆ ಇವನ್ನ ಎರಡು ಸೈಡ್ ಎರಡೆರಡು ನಿಮಿಷ ಫ್ರೈ ಮಾಡ್ಕೊಳ್ರಿ ನೀಟಾಗಿ. ಈಗ ನೊರೆ ಎಲ್ಲ ಕಡಿಮೆ ಆಗೈತಿ. ಈಗ ಅವು ಸರಿಯಾಗಿ ಬೆಂದವು. ಈಗ ಅವನ್ನ ತೆಗೆದು ಎತ್ತಿಟ್ಕೊಳತೀನಿ. ಈ ರೀತಿ ಆಗಿರ್ತಾವು. ಆಮೇಲೆ ಆರಿದ ಮೇಲೆ ಸ್ವಲ್ಪ ಇನ್ನೂ ಸ್ವಲ್ಪ ಕಪ್ಪಾಗ್ತಾವು. ಈಗ ಈ ರೀತಿ ಆಗ್ಯಾವ ನೋಡ್ರಿ, ಇಲ್ಲಿ ಕ್ರಿಸ್ಪಿಯಾಗಿ ಗರಿಗರಿಯಾಗಿ ತಣ್ಣಗಾದ್ಮೇಲೆ ಈ ರೀತಿ ಆಗಿರ್ತಾವು. ತುಂಬ ರುಚಿಯಾಗಿರ್ತಾವು. ಅಷ್ಟೇ ಕ್ವಿಕ್ಕಾಗಿ ನಾವು ಇವನ್ನ ಮಾಡ್ಕೋಬೋದು. ಸಂಜೆ ಟೈಮು ಸ್ನ್ಯಾಕ್ಸಿಗೆ ಟೀ ಜೊತೆಗೆ ಏನಾದ್ರು ಮಾಡ್ಕೋಬೇಕಂದ್ರೆ ಪಟಾಪಟ ಅಂತ ಮಾಡ್ಕೋಬೋದು. ಈ ರುಚಿಯಾಗಿರುವಂಥ ಕ್ರಿಸ್ಪಿಯಾಗಿರುವಂಥ ರೆಸಿಪಿ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ. ಧನ್ಯವಾದಗಳು.